ನಮ್ಮ ಅಪ್ಪನ ಮನೆ ಅಂತ ತಿಂದಿನಿ.
ನೀ ನಿಮ್ಮ ಅಪ್ಪನ ಮನೆ ತಿಂದ್ರೆ ಹಿಂಗಿರ್ತಿದ್ದಿಲ್ಲ ನೀ.
ನಾವ್ ಮತ್ತೆ
ಪುಗುಶೆಟ್ಟಿ ಅವನ ಮನೆ ಅಂತ ತಿಂದಿನಿ ಅಲ್ಲಿ ಅದ ನೋಡ.
ಪಕ್ಯ.
Thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ಬಾ.
ಎದಕ್ಕ? ನಮ್ಮನ್ ನೋಡಕ್ ಬಂದ್ ಮಂದಿ ಎಲ್ಲ ಐತಿ.
ಕೇಳ್ಬೇಕಾರ ಏ ಯಾವ ಇಕ್ಕಿ ನೋಡಕ್ ಬಂದಾರ ಕ್ಯಾಕಿ ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ಹ್ಞೂ, ಹೊಡ್ರಿ ಬೇ.
ಪಾಪರ ಹೊಡಿತಾರ ಕೇಳ.
ನೋಡಲ್ಲಿ.
ನಮ್ಮನ್ ನೋಡಕ್ ಬಂದಾರ ಚಪ್ಪಾಳೆ ಹೊಡ್ರಿ.
ಏ, ನಾವ ಅಂದದ್ ಅವ ಅಂದದ್ ಚಪ್ಪಾಳೆ ಕ್ಯಾಕಿ ಹೊಡಿ ಅಂದನ. ಏ, ಅಲ್ಲ ಅರ್ಥನ ಗೊತ್ತಿಲ್ಲ ಒಟ್ಟ ಚೀಲ.
ಅಪ್ಪಿ, ನಮ್ಮ ಹೊಟ್ಯಾಗ ಪರಮಾತ್ಮ ಇದ್ದಾಗ ನಾವೆಲ್ಲ ಒಂದ ತರ ಇರ್ತೀವಿ ನಾವು. ಬೇದಾರು ನಮ್ಮರ, ಬೇಲಾರ್ದಾರು ನಮ್ಮರ. ಅವ್ರ ಚಪ್ಪಾಳೆ ಹೊಡಿಲಿಕ್ಕೂ ನಮ್ಮ ಮಂದಿನ, ಕ್ಯಾಕಿ ಹೊಡೆದ್ರು ನಮ್ಮ ಮಂದಿನ.
ಅದನ್ ಕುಡಿಯಕ್ ಕೊಡೋರ್ ನಾವ.
ಏನ ತಿಂದಿವೇನಿ?
ಉಪ್ಪಿಟ್ಟು.
ಎಟ್ಟು ಸ್ಲಿಮ್ ಅದೆಲ್ಲ ಅದಕ್ಕ ನೀನ.
ನಮ್ಮ ಅಪ್ಪನ ಮನೆಯನ್ನ ಕೂಳ್ ತಿಂದಿನಿ.
ಹೋಗಿ ಹೋಗಿ ಆ ರೂಮ್ ಕೊಟ್ರ ಅದು ಒಂದ ನಿನಗ ಸಾತಿಲ್ಲ. ಅದ್ರಾಗ ನಮ್ಮನ್ನು ತುಂಬ್ಯಾರ ಒಳಗ್ ಹೋಗಿ ಇವ್ರು ಕುರಿ ತುಂಬಿದಾಗ ಒಳಗ.
ನಮ್ಮ ಅಪ್ಪನ ಮನೆ ಅಂತ ತಿಂದಿನಿ.
ನೀ ನಿಮ್ಮ ಅಪ್ಪನ ಮನೆ ತಿಂದ್ರೆ ಹಿಂಗಿರ್ತಿದ್ದಿಲ್ಲ ನೀ.
ನಾವ್ ಮತ್ತೆ
ಪುಗುಶೆಟ್ಟಿ ಅವನ ಮನೆ ಅಂತ ತಿಂದಿನಿ ಅಲ್ಲಿ ಅದ ನೋಡ.
ಪಕ್ಯ.
Thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ನಮ್ಮ ತಾಯಂದಿರು ಮುದ್ದೆ ಬೇಳದಿಂದ ಒಂದು ಸನ್ಮಾನ ಮಾಡಿ. ಸುಮ್ಮನೆ ಸುಮ್ಮನೆ ಮಾತನಾಡ.
ಯಾಕ? ಏನ್ ಮಾಡಿ?
ಎಷ್ಟ್ ಮಂದಿ ಇದೀರಿ ನೀವು?
ಮೂವಾರು.
ಮೂರು ಮಂದಿ ಮುಂಜಾನೆ ಶೆಟ್ಟಿಗೆ ಹೋದ್
ಸೆಟಿಗೆ ಯಾಕೆ ಬರ್ರು ನಾವು?
ಕುಂಟೆ ಪಿಲ್ಯಾಡಕ.
ನೋಡು ಹುಷಾರ್.
ನೀನು ಶೆಟ್ಟಿ ಬರೋದು ಆಗ್ಲಿಲ್ಲ ಅಂದ್ರೆ ಬಿಡು.
ಹಾ.
ಇಲ್ಲೇ ಹೊಳಿ ಸಾರ್ ಜಾಲಿ ಐತಿ, ತಗೊಂಡ್ಬಿಡ್ರಿ.
ನೋಡ ಮತ್ತ
ಅಕ್ಕ ತಂಗ್ಯಾರ ಊರಾಗ ಪಿತ್ತರು ಪಿಲ್ಯಾರ.
ಅವಿ ಮಾಮನದ ಬಾಯಿ.
ಹರೆಯದ ಹುಡುಗರ ತಲಿಯ ಕೆಡಿಸಿ ಹಳ್ಳ ಹಿಡಿಸ್ಯಾರ.
ಅದಕ್ಕ ನಾನು ಇವ್ರ ಮೇಲೆ ಆಡಾಡಿನ್ರಿ, ಯಾವ ತಪ್ಪು ಇಲ್ಲ ನಾವ್ ಆಡಾಡಿದ್ದು. ಆಕಳ ಮಾರ್ಯಾವ.
ಹಾ.
ಇವ ಹೋರಿ ಗುಣದವ.
ಸಾಕು.
ಯಾಕ?
ಒಳಗ್ ಹೋರಿ ಗೊತ್ತೈತ ಅನ್ನೋದ್ರ ಗೊತ್ತೈತ. ಇದಕ್ಕಿಂತ ಹೆಚ್ಚಿಂದ ಏನ್ ಗೊತ್ತ?
ಸುಮ್ಮ ಮಾನ ಮರದ ಕಳಿಬಾರದು ಬಿಲ್ಡಪ್ ಒಟ್ಟ.
ಅಪ್ಪಿ, ಹೋರಿ ಯಾವತ್ತಿದ್ರು ಹೋರಿನ ಅದ. ಕಟ್ಟಿ ಹಾಕಿ ಬಡದ್ರು ಹೋರಿನ, ಬಿಟ್ಟು ಬಿಟ್ಟು ಬಡದ್ರು ಹೋರಿನ.
ಹೋರಿಗೆ ಯಾವಾಗ ಬೆಲೆ ಬರ್ತದೆ?
ಹಾ?
ಹೋರಿಗೆ ಯಾವಾಗ ಬೆಲೆ ಬರ್ತದೆ?
ನಿನಗೆ ಯಾವಾಗ ಬೆಲೆ ಬರುತ್ತೆ ಹೇಳ?
ಯಾವಾಗ?
ನಮ್ಮ ಕಾಕಾಗೆ ಎಟ್ಲೋಗ ಅರ್ಥ ಆಗೈತೆ ನೋಡಲ್ಲ.
ಏನು ಹೋರಿ ಬಾಜು?
ಏ ತಡದ ಮಳೆ ಅದ ಹಿಡಿದ ಜರದಿತ್ತ.
ನಾವು
ನೀವು ಹೋಗಿ ಹೋಗಿ ಮತ್ತ ಹಳೆ ಗಿಡಕ್ಕೆ ಬೆನ್ನ ಹತ್ತಬೇಡ.
ನಮಗೂ ಗೊತ್ತಾಗೈತೆ, ಅದಕ್ಕೆ ಇತ್ತಿಲ್ಲ ಹುಡುಗರು ಲವ್ ಮಾಡೋದು ಬಿಟ್ಟಿವಿ ನಾವು.
ಬರೇ ಮುದುಕರು
ಏನಿದ್ರು ಅವ್ರನ್ನ ಯಾಕೆ?
ಆಸ್ತಿ ನೋಡುದನು.
ಮತ್ತೇನೈತಿ ನಿಮ್ಮ ಹತ್ರ? ಏನೈತಿ ನಿಮ್ಮ ಹತ್ರ?
ಯಾರ ಕೊಲಿವೆ ಅಂತ.
ಹಾ, ಏನೈತಿ ನಿಮ್ಮ ಹತ್ರ?
ಏನು ತೋರಿಸಿದೆ ಅವ ನಮ್ಮ ಮತ್ತ ಬಿಡವಲ್ಲ ನನ್ನ. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಹಾಡೋಣ್ರಿ. ಏನ್ ತಿಳಿದಿಲ್ಲಪ್ಪ, ಲೆಕ್ಕ ಚಾಡಸ್ನಿ ಕನ್ನಡನ ಬರ್ಲದಕ್ಕ. ಅವಿ ಯಾವ್ರ? ಇಲ್ಲಿ ಎದಕ್ ಬಂದಿ? ಕನ್ನಡ ಬರುತ್ತಿಲ್ಲ?
ಮೈಕ್ ಏಯ್ ತಡಿ. ಏ ಕನ್ನಡ ಬರುತ್ತಿಲ್ಲ? ಕನ್ನಡ ಬರುತ್ತಿಲ್ಲ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ಪೂರ. ಇನ್ನೊಮ್ಮೆ ಬಂದ ಬರ್ಲಿಲ್ಲ ಅಂದ್ರೆ ನಿನ್ನ ಕವಡ ತಗೋತೀನಿ. ನಿಮ್ಮವನ ಊರು ಮಹಾರಾಷ್ಟ್ರ, ದುಡಿದು ತಿನ್ನೋದು ಕುಡಿದು ಎಲ್ಲ ಮಾಡೋದು ನಮ್ಮ ಕರ್ನಾಟಕದಾಗಿದ್ದ ಕನ್ನಡ ಬರಲ್ಲ ನಿನಗೆ?
ಬರ್ತಾ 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 ಸ್ವಲ್ಪ.
ಆ? ಆ, ಸಿಕ್ತಿ ಸಿಕ್ತಿ
ಏ ನೋನು ಮೈಲಾರಿ.
ನಾವ್ನಂತೆ ನೀನು ಹೆರಡವಳ ಹೇಳ. ಎಲ್ಲರಿಗೂ ಬೆನಾಳ್ ಗ್ರಾಮದ RS Benal ಗ್ರಾಮದ ಹತ್ಲಕ್ಕಿ.
ಎಲ್ಲರಿಗೂ. RS ಗ್ರಾಮದ.
ಹಾ, RX 100 ಅಲ್ಲ, RS
RS
Benahal ಗ್ರಾಮದ.
ಬೆನ್ನಹಾಳ.
ಬೆನ್ನಹಾಳ. ನನ್ನ ಕೈಯ ಕನ್ನಡ ಸಿಕ್ಕ ಹರಿದ 12 ಆಗತ್ತ ನನಗೆ. ಬೆನಹಾಳ್ ಗ್ರಾಮದ ಎಲ್ಲಾ ಮಾವಂದಿರಿಗೂ ಕಲಾಸ್, ಮುಗೀತು ನಾವು ಕಾರ್ಯಕ್ರಮ.
ಬೆನ್ನಹಾಳ ಗ್ರಾಮದ ಎಲ್ಲ ಮಾವಂದಿರಿಗೂ.
ಪ್ರಕಾಶನ ಬಗೆಹರಿಸ್ರ ಅದನ್ನ. ಎಲ್ಲ ಮಾವಂದಿರಿಗೂ
ಎಲ್ಲ ಮಾವಂದಿರಿಗೂ.
ನಾಳೆ ಮುಂಜಾನೆ ಕರೆಕ್ಟ್
ನಾಳೆ ಮುಂಜಾನೆ ಕರೆಕ್ಟ್ 8 ಗಂಟೆ ಊರಿನ ಹೊರಗ.
8 ಗಂಟೆಕ ಊರ್ ಹೊರಗ ಶೆಡ್ಡಿಗೆ ಬರ್ರಿ. ನೀ ನೀ ಅಂದ್ರೆ ಪೇಮೆಂಟ್ ಕಟ್ಟ. ನಾವು ನಂತಾಳು ಕಾಕ ಐತಿ ನನಗ. ಒಂದ್ ಕೈ ನೋಡ್ತೇನೆ ಕಾಕ. ಆಯಾ ಮಂದ್ಯಾಗ ಒಳ್ಳೆ ಅಂತಾನ, ಬಿಟ್ರ ಬಾಂಕ ನುಸ್ತಾನೆ.
ಕ್ಯಾ ಬೋಲ್ ರೇ?
ಏ ಬಾಂಕ್ ಬೋಲ್ರಿ ಬಾಂಕ್. ಏನು ಈ ವರ್ಷ ಜಾತ್ರೆಗೆ ಆನಿ ಮರಿ ಕರ್ಸಿರಿ ಏನ? ಬೀರಪ್ಪಜ್ಜನವರು ಜಂಬೂ ಸವಾರಿ ಆಗೈತೆ ಅಲ್ಲಿದ. ಹಾ, ನಿನಗ್ ಬೇಕಾಳ, ನಿನಗೆ ಇಂಥವ ಬೇಕು ಪ್ರಕಾಶ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ತಂಡದ ಎಲ್ಲ ಗಾಯಕಿ ಗಾಯಕರಿಗೆ ನಮ್ಮ.